ನಮಸ್ತೆ ಬಂಧುಗಳೇ, ಇವತ್ತು ನಾನು ನಿಮಗೆ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಟೆಕ್ನಿಕನ್ನು ಉಪಯೋಗಿಸಿ, ಇದುವರೆಗೂ ಆ ಟೆಕ್ನಿಕನ್ನು ಉಪಯೋಗಿಸಿ ನಾ ಮಾಡ್ತಿರುವಂಥ ವಿಧಾನದಲ್ಲಿ ಇಂತಹ ದೋಸೆಯನ್ನು ಯಾರೂ ಮಾಡಿರಲ್ಲ ಬಂಧುಗಳೇ. ಈ ಹೆಸರಿನ ದೋಸೆಯನ್ನು ನೂರಾರು ರೀತಿಯಾಗಿ ಮಾಡಿರ್ಬೋದು, ಆದರೆ ನಾ ತೋರಿಸ್ತಿರುವಂಥ ಈ ಟೆಕ್ನಿಕ್ ಈ ವಿಧಾನದಲ್ಲಿ ಇದುವರೆಗೂ ಖಂಡಿತ ಯಾರೂ ಮಾಡಿರೋಕ್ಕೆ ಸಾಧ್ಯನೇ ಇಲ್ಲ. ಬನ್ನಿ ಹಾಗಾದರೆ ಈ ದೋಸೆಯನ್ನು ಯಾವ ರೀತಿ ಮಾಡೋದು, ಈ ದೋಸೆಗೆ ಏನಂತ ಹೆಸರು ಹೇಳ್ತಾರೆ, ಈ ದೋಸೆ ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿ ಬೇಕು ಮತ್ತು ಹೆಂಗೆ ಮಾಡೋದು ಅಂತ ಸವಿಸ್ತಾರವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗಿನ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all-round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ಲ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡಿರಿ. ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಪಕ್ಕನೇ ಇರುವಂಥ ಗಂಟೆ ಸಿಂಬಲನ್ನು ಪ್ರೆಸ್ ಮಾಡಿರಿ. ಅದಾದ ನಂತರ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರಿ ಅಂದ್ರೆ ನಾ ಹಾಕುವಂಥ ಎಲ್ಲ ರೆಸಿಪಿ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ಸೇರ್ತೈತ್ರಿ. ಮಾಡ್ಕೊಂಡ್ರೌದಿಲ್ರಿ? ಬನ್ನಿರಿ ಹಂಗಾದ್ರೆ ತಡ ಮಾಡ್ದೆ ರೆಸಿಪಿ ಕಡೆಗೆ ಹೋಗೋಣ. ಮೊದಲಿಗೆ ನೋಡ್ರಿ, ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿನ್ರ. ಇದ್ರೊಳಗೆ ನೋಡ್ರಿ, ಇದು ಚಿರೋಟಿ ರವಾ ರೀ. ಈ ದೋಸೆ ಮಾಡಲಿಕ್ಕೆ ಅಕ್ಕಿ ಆಗಲಿ ಉದ್ದಿನ ಬೇಳೆ ಆಗಲಿ ಯಾವುದನ್ನು ಯೂಸ್ ಮಾಡ್ತಾ ಇಲ್ಲ ನಾವು. ಇನ್ಸ್ಟೆಂಟಾಗಿ ಮಾಡ್ತಿರುವಂಥ ತುಂಬ ರುಚಿಯಾಗಿರುವಂಥ ಎಕ್ಸಲೆಂಟ್ ಆಗಿರುವಂಥ ದೋಸೆ. 1 ಕಪ್ಪಿನಷ್ಟು ಚಿರೋಟಿ ರವೆ ಹಾಕ್ಕೊಂಡಿನ್ರಿ, 2 ಕಪ್ಪಿನಷ್ಟು ಅಕ್ಕಿ ಹಿಟ್ಟು ರೈಸ್ ಫ್ಲೋರ್. ಅಳತೆಯನ್ನು ನಾ ತೋರಿಸುವಂಥ ಮೆಜರ್ಮೆಂಟ್ನಲ್ಲಿ ಮಾಡಿಕೊಡ್ರೆ ನೀವು ಒಂದೇ ಕಪ್ಪಿನಿರಲಿ, ನೀವು ಕೊನೆಯವರೆಗೂ ಒಂದೇ ಮೆಜರ್ಮೆಂಟ್ನ ಕಪ್ಪನ್ನು ಯೂಸ್ ಮಾಡಿ. 1 ಚಮಚದಷ್ಟು ಜೀರಿಗೆ, ರುಚಿಗನುಸಾರ ನೋಡ್ರಿಲ್ಲೇ 1.5 ಸ್ಪೂನಷ್ಟು ಕಲ್ಲುಪ್ಪು, 3 ಕಡ್ಡಿಯಟ್ಟು ತೊಳ್ಕೊಂಡಿದ್ರೆ ಕರಿಬೇವು ರೀ, ನೀಟಾಗಿರುವಂಥದ್ದು ಸ್ವಲ್ಪ ಎಳೆ ಕರಿಬೇವನ್ನು ತೊಗೊಂಡು ತೊಳ್ಕೊಂಡು ಅದನ್ನು ಕೈಯಿಂದನೇ ಪೀಸ್ ಮಾಡಿದ್ರೆ ಆಗತ್ತೆ ರೀ. ಯಾಕಂತಂದ್ರೆ ಎಳೆದೈತ್ರೆ ಭಾಳ ಇದು, ಅದಕ್ಕೆ ಇದೇನು ಚಾಕು ಆಗಲಿ ಕತ್ರಿ ಆಗಲಿ ಏನು ಅವಶ್ಯಕತೆ ಇಲ್ಲ ರೀ. ನೋಡಿರಿ, ಕೈಯಿಂದನೇ ಆರಾಮಾಗಿ ಪೀಸ್ ಆತ್ರಿ ನಮ್ಮದು. ನಾವು ಹಿಂಗೆ ಕೈಯಿಂದ ಪೀಸ್ ಮಾಡೋದ್ರಿಂದ ಏನಾಗತ್ತೆ ರೀ, ಅದ್ರೊಳಗಿಂದ ಸ್ವಲ್ಪ ಕರಿಬೇವಿನ ರಸ ಅನ್ನೋದು ಹೊರಗೆ ಬಿಡುತ್ತಲ್ರಿ, ಟೇಸ್ಟ್ ಡಿಫ್ರೆಂಟ್ ಆಗತ್ತೆ ರೀ. ಅದಕ್ಕೆ ನಾನು ಕೈಯಿಂದನ ಪೀಸ್ ಮಾಡೋದನ್ನು ನಿಮಗೆ ತೋರಿಸಿದ್ದೀನಿ ರೀ. ಇದನ್ನು ನೋಡಿರಿ, ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಕರಿಬೇವನ್ನು ಮಿಸ್ ಮಾಡ್ದೆ ಹಾಕ್ಕೊಡ್ರೆ ಆ ಕರಿಬೇವು ನಮ್ಮ ಕಣ್ಣಿಗೆ ಒಳ್ಳೆಯದು, ನರಗಳಿಗೆ ಒಳ್ಳೆಯದು, ನಮ್ಮ ಆರೋಗ್ಯಕ್ಕಂತೂ ಕರಿಬೇವು ಹೇರ್ ಫಾಲಿಗಂತೂ ಹೇಳಿ ಮಾಡಿಸಿದ್ದಂತಲೇ ಹೇಳ್ಬೋದು. ಚಲೋತ್ನಂಗೆ ಮಿಕ್ಸ್ ಮಾಡ್ಕೊಂಡಿನಿ ರೀ. ಇದು ನೋಡಿರಿ ಮಜ್ಜಿಗೆ ರೀ, ಸ್ವಲ್ಪ ಗಟ್ಟಿಗಿರೋ ಮಜ್ಜಿಗೆನ ತೊಗೊಳ್ರಿ. ನೀರು ಮಜ್ಜಿಗೆ ತೊಗೊಂಡ್ರೆ ನಾ ಹೇಳ್ತಿರುವಂಥ ಕ್ವಾಂಟಿಟಿಗೆ ಡಬಲ್ ಹಾಕೋರಿ. ಈಗ ನೋಡಿರಿ, ಇದನ್ನು ಮಜ್ಜಿಗೆನ ನಾ ಯಾವ ಕಪ್ಪಿನಿಂದ ಅಳತಿ ಮಾಡೀನಿ ಅದೇ ಕಪ್ಪಿನಿಂದ ಹಾಕೊಳಕತ್ತೀನಿ ರೀ. 1 ಕೆಳಗೆ ಇನ್ನೊಂದು ಸ್ವಲ್ಪ ಜಾಸ್ತಿ ಗಟ್ಟಿಗಿರ್ತೈತಲ್ರಿ, ಅದಕ್ಕೆ ನಾ ಮಿಕ್ಸ್ ಮಾಡಿ ಹಾಕೊಳಕತ್ತೀನಿ ರೀ. ಈಗ ನೋಡಿರಿ ಒಂದೂವರೆ ಮೇಲೆ ಸ್ವಲ್ಪ ಐತ್ರಿ. ಇದು ನೋಡಿರಿ ಫ್ರೆಶ್ದು ಗಟ್ಟಿ ಮಜ್ಜಿಗೆ ರೀ ಇದು. ಈ ಮೊಸರನ್ನ ಕಡ್ದು ಹಾಕ್ತಾ ಇದ್ದೀನಿ ರೀ, ಇದ್ರಲ್ಲಿ ಜಾಸ್ತಿ ನೀರು ಮಿಕ್ಸ್ ಮಾಡಿಲ್ಲ ರೀ. ಈಗ ಒಂದು ಅರ್ಧ ಕಪ್ಪಿನಷ್ಟು ನೀರು ಹಾಕೋತೀನಿ ರೀ. ಇದಕ್ಕೆ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ ರೀ. ಒಂದು ರೀ ನೀವು ಹುಳಿ ಮಜ್ಜಿಗೆ ಹಾಕಂಗಿತ್ತು ಅಂತಂದ್ರೆ, ನಿಮ್ದು ಹುಳಿ ಇತ್ತು ಭಾಳ ಅಂತಂದ್ರೆ ಒಂದೇ ಹಾಕ್ರೆ, ಮತ್ತು ನೀರು ಮಜ್ಜಿಗೆ ಇತ್ತು ಅಂದ್ರೆ ಹುಳಿ ಮಜ್ಜಿಗೆ ಇದ್ರೆ 2 ಕಪ್ ಹಾಕ್ರಿ, ಫ್ರೆಶ್ ಮಜ್ಜಿಗೆ ಇದ್ರೆ 3 ಕಪ್ ಹಾಕ್ರಿ. ನೀರಿತ್ತಂದ್ರೆ ಗಟ್ಟಿ ಇತ್ತಂದ್ರೆ ಇಷ್ಟೇ ಸಾಕ್ರಿ. ನಾನು ಹೇಳಿದ ಮೆಜರ್ಮೆಂಟ್ನೆಲ್ಲ ಮಾಡಿರಿ, ಪರ್ಫೆಕ್ಟ್ ಆಗತ್ತೆ ರೀ. ಈಗ ನೋಡಿರಿ ಇದಕ್ಕೆ ನೀನು ಚಲೋತ್ನ್ಯಾಗ ಮಿಕ್ಸ್ ಮಾಡಿದ್ದೀನಿ ರೀ. ಈಗ ನೀರು ಹಾಕಾಕತ್ತೀನಿ ರೀ. 2 3 ರೀ. ಮೊದಲಿಗೆ 2 ಆಯ್ತು ರೀ ನಮ್ಮದು ಮಜ್ಜಿಗೆದು, ಇದು 3 5 ಆಯ್ತು ರೀ ಟೋಟಲ್ ಆಗಿ. ಈಗ ಮತ್ತು ನಾನು ಕೊನೆಗೆ ಎಷ್ಟು ಇದಕ್ಕೆ ನಮಗೆ ನೀರು ಮತ್ತು ಮಜ್ಜಿಗೆ ಕೂಡಿ ಎಷ್ಟು ಕರೆಕ್ಟ್ ಪ್ರಮಾಣದಲ್ಲಿ ಹಾಕ್ಬೇಕು ಅನ್ನೋದನ್ನು ಹೇಳ್ತೀನಿ ರೀ ನಾನು. ಈಗ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ ನಾನು. ಈಗ ಸ್ಪೂನ್ ಆಗಿರೋದ್ರಿಂದ ಸ್ಪೂನಲ್ಲಿ ಹಿಂಗೆ ಕುಡಾಕತ್ತೈತ್ರಿ ಅದು. ವಿಸ್ಕಾರ ಆಯ್ತು ಇತ್ತಂದ್ರೆ ಬಡಾನ ಆಗ್ತೈತ್ರಿ. ನನ್ನ ಹತ್ರ ವಿಸ್ಕಾರ ಇಲ್ರಿ. ನಾನು ಅದ ಬೇಕು ಇದ ಬೇಕು ಅಂತೇನು ಟೆನ್ಷನ್ ತೊಗೊಳಂಗಿಲ್ಲ ರೀ. ನಮ್ಮ ಮನ್ಯಾಗ ಇದ್ದಿದ್ರೊಳಗೆ ನಾ ಮಾಡಿ ಜೈ ಅಂದ್ಬಿಡ್ತೀನಿ ರೀ ಅಷ್ಟೇ ರೀ ನಾನು. ಈಗ ನೋಡಿರಿ ಚಲೋ ಹೊತ್ನ್ಯಾಗ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಏನು ಟೆನ್ಷನ್ ಏನು ತೊಗೊಳ್ಳೋ ಅವಶ್ಯಕತೆ ಇಲ್ಲ ರೀ, ಆರಾಮಾಗಿ ಮಿಕ್ಸ್ ಆಗತ್ತೆ ರೀ. ನೋಡಿರಿ ಗರಟಿಯಿಂದನ ನಾನು ಚಲೋ ಹೊತ್ನ್ಯಾಗ ಹಿಂಗೆ ಮಿಕ್ಸ್ ಮಾಡ್ಕೊಂಡೆ ರೀ. ಈಗ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡ್ಕೊತ ಮಿಕ್ಸ್ ಮಾಡಿರಿ, ಆರಾಮಾಗಿ ಮಿಕ್ಸ್ ಆಗತ್ತೆ ರೀ ಅದು. ಇಲ್ಲಿ ನೋಡಿರಿ ಈಗ ಸ್ಪೂನ್ ಹಿಂಗೆ ಸ್ವಲ್ಪ ಹಿಂಗೆ ಅದು ಹತ್ಕೊಂಡತ್ತಲ್ರಿ, ಸ್ವಲ್ಪ ಹಿಂಗೆ ಬಡೀರಿ ಬೀಳ್ದು ಬಿಡ್ತೈತೆ ನೋಡಿರಿ. ಸ್ಪೂನಿಂದ ಹತ್ತಿದ್ದನು ಕೆಳಗೆ ಬಿತ್ರಿ ಅದು. ಈಗ ನಾವು ಮತ್ತೆ ಹಿಂಗೆ ಮಿಕ್ಸ್ ಮಾಡಿದ್ವಿ ಅಂದ್ರೆ ಒಡೆದು ಬಿಡ್ತ್ರಿ ಎಲ್ಲನೂ. ಈಗ ಇದು ಗಟ್ಟಿಗೆ ಐತ್ರಿ, ಇದಕ್ಕಿನ್ನ ನೀರು ಬೇಕಾಗ್ತೈತ್ರಿ. ಇದಕ್ಕೀಗ ಮತ್ತೆ ನೋಡಿರಿ ಇನ್ನು ಒಂದು ನೀರು ಹಾಕಿದೆ ರೀ ನಾನು. ಟೋಟಲ್ಲಾಗಿ ಇದಕ್ಕೆ ನಾವು 2 ಮಜ್ಜಿಗಿದ್ರಿ ಮತ್ತು 4 ನೀರು ಆಯ್ತು ರೀ. ಟೋಟಲ್ಲಾಗಿ ನಾವು ಹಾಕಿರೋದು ಎಷ್ಟಾಯ್ತು ರೀ ಈಗ 6 ಆಯ್ತು ರೀ. ಈಗ ಇದನ್ನ ಮುಚ್ಚಿಡೇನ್ರಿ. 6.5 4.5 ನೀರು 1.5 ಮಜ್ಜಿಗೆ 6 ಆಯ್ತು ರೀ. ಅದನ್ನು ಮುಚ್ಚಿ ಪಕ್ಕಕ್ಕೆ ಇಡ್ರಿ. ಜಾಸ್ತಿ ಹೊತ್ತಂತ ಏನ್ರಿ ಈರುಳ್ಳಿ ಕಟ್ ಮಾಡೋತನ ಮಾತ್ರ ಮುಚ್ಚಿಡೋಣ್ರಿ ನಾವು. ಇದನ್ನು ನೋಡ್ರಿ ಹಿಂದಿನ ತುಂಬ ಮುಂದಿಂದೆಲ್ಲ ಹಿಂಗೆ ಕಟ್ ಮಾಡ್ಕೊಂಡು ತೆಗೆದು ಸಿಪ್ಪಿ ತೆಗೆದು ಬಿಡ್ರಿ. ನಾ ಈರುಳ್ಳಿನೂ ಯಾಕೆ ಕಟ್ ಮಾಡೋದು ತೋರ್ಸಾಕತ್ತೀನಿ ಅಂತಂದ್ರೆ ಎಷ್ಟು ನಿಮಗೆ ಚಿಕ್ಕದಾಗಿ ಕಟ್ ಮಾಡಬೇಕು ಅನ್ನೋದು ಅರ್ಥ ಆಗಬೇಕು ಅನ್ನೋ ಉದ್ದೇಶದಿಂದ ನಾನು ಈರುಳ್ಳಿಯನ್ನು ಕೂಡ ನಾನು ಕಟ್ ಮಾಡಿ ತೋರ್ಸಾಕತ್ತೀನಿ ರೀ. ಯಾಕಂದ್ರೆ ಬಿಗಿನರ್ಸ್ಗೆ ಏನೂ ಗೊತ್ತಾಗಲ್ಲ ರೀ. A to Z ಅವ್ರಿಗೆ ನಾವು ತೋರ್ಸಬೇಕಾಗ್ತೈತೆ ರೀ. ನೀವು ಕೆಲವ್ರು ಹೇಳ್ತೀರಿ ಈರುಳ್ಳಿ ಕಟ್ ಮಾಡೋದು ಎಲ್ಲರಿಗೂ ಗೊತ್ತಿರ್ತೈತಿ, ಅದನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ ಅಂತೇಳಿ. ಬಿಗಿನರ್ಸಿಗೆ ಅದು ಕೂಡ ಗೊತ್ತಿರಂಗಿಲ್ಲ ರೀ. ಗೊತ್ತಿರ್ಲಾರವ್ರಿಗೋಸ್ಕರ ಅಂದ್ಕೊಂಡು ನಾನು A to Z ಈ ದೋಸೆ ಮಾಡೋಕೆ ಏನೆಲ್ಲ ಬೇಕು ಅದೆಲ್ಲ ಫುಲ್ಲು ನಾನು ವಿಡಿಯೋ ತೋರಿಸ್ತೀನಿ ರೀ. ಇಲ್ಲಿ ನೋಡಿರಿ 2 ಈರುಳ್ಳಿಯನ್ನು ತೊಗೊಂಡೀನಿ ರೀ ನಾನು ಈ ಸೈಜಿಂದ.
ಇದನ್ನೀಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕ್ರಿ. ಎಷ್ಟು ಚಿಕ್ಕದಾಗತ್ತೆ ಅಷ್ಟು ಕಟ್ ಮಾಡ್ಕೊರಿ, ಸಾಧ್ಯ ಆದಷ್ಟು ಚಿಕ್ಕದ್ರಿ. ಈಗ ಸೆಂಟ್ರ್ನ್ಯಾಗ ಗಟ್ಟಿ ಭಾಗ ಇರ್ತೈತಲ್ರಿ, ಅದನ್ನು ತೆಗಿಬೇಕ್ರಿ. ಅವಶ್ಯಕವಾಗಿ ತೆಗೀರಿ ಅದನ್ನು. ಈಗ ನೋಡ್ರಿ, ಇದ್ರೊಳಗೆ ಸಣ್ಣ ಸಣ್ಣ ಪೀಸ್ ಮಾಡ್ಕೋಬೇಕ್ರಿ ನಾವು. ಇದ್ರೊಳಗೆ ಎರಡು ಭಾಗ ಮಾಡ್ಕೊರೆ, ಎರಡು ಭಾಗ ಮಾಡ್ಕೊಂಡು ನೋಡ್ರಿ, ಸಣ್ಣ ಸಣ್ಣದ ಆದಷ್ಟು ಎಷ್ಟು ಸಣ್ಣದಾಗತ್ತೆ ಅಷ್ಟು ಸಣ್ಣದು ಮಾಡಿರಿ. ಇಲ್ಲಿ ನೋಡ್ರಿ, ಇಷ್ಟು ಚಿಕ್ಕ ಚಿಕ್ಕದು ಮಾಡ್ಕೋಬೇಕ್ರಿ ನಾವು. ಅಂದ್ರೆ ನಮ್ಮ ದೋಸೆ ನೋಡ್ರಿ ಕ್ರಿಸ್ಪಿ ಆಗತ್ತೆ ರೀ. ಮತ್ತು ನಾವು ಮಾಡ್ತಿರುವಂಥದ್ದು ಈರುಳ್ಳಿ ಏನೈತಲ್ರಿ ಅದ್ರೊಳಗೆ ನೀಟಾಗಿ ಸೇರಿಕೊಂಡು ಫಸ್ಟ್ ಕ್ಲಾಸ್ ಆಗಿರುವಂಥ ದೋಸೆ ರೆಡಿ ಆಗತ್ತೆ ರೀ. ಈಗ ನೋಡ್ರಿ, ನಮ್ಮ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಆಯ್ತು ರೀ. ನಾನು ಇಷ್ಟು ಸಣ್ಣ ಕಟ್ ಮಾಡ್ಕೊರಿ. ಈಗ ಕಟ್ ಮಾಡ್ಕೊಳ್ತನ ಮಾತ್ರ ಮುಚ್ಚಿಟ್ಟಿದ್ದೆ ರೀ. ಇವಾಗ ನೋಡೋಣ್ರಿ ಇದನ್ನೀಗ. ಈಗ ನೋಡ್ರಿ, ಕಡಗೋಲಿಗೆ ಸ್ವಲ್ಪ ನೀಟಾಗಿ ತೊಳ್ಕೊರಿ. ಅದನ್ನು ತೊಳ್ಕೊಂಡು ಮಜ್ಜಿಗೆ ಕಟ್ದಂಗೆ ಕಟ್ಟಿರಿ ಇದನ್ನು. ನೀವು ಮಜ್ಜಿಗೆ ಮಾಡ್ಬೇಕಾದ್ರೆ ಹೆಂಗೆ ಮಾಡ್ತೀರಿ ಹಂಗೆ ಒಂದು 5 ನಿಮಿಷ ಮಾಡಿರಿ ಹಿಂಗೆ. ಈ ಟೆಕ್ನಿಕನ್ನು ಯಾಕೆ ಉಪಯೋಗಿಸ್ಬೇಕು ನಾವು ಅಂತಂದ್ರೆ ರೀ, ನಾವು ಉಪಯೋಗಿಸುವಂಥ ಈ ಟೆಕ್ನಿಕ್ರಿಂದ ಏನಾಗತ್ತೆ ರೀ, ನಮ್ಮ ದೋಸೆ ಅನ್ನೋದು ಶೈನಿಂಗ್ ಬರ್ತೈತೆ ರೀ. ಆ ಶೈನಿಂಗ್ ಬರ್ಬೇಕಂದ್ರೆ ಈ ಟೆಕ್ನಿಕನ್ನು ನಾವು ಉಪಯೋಗಿಸ್ಬೇಕು ರೀ. ಇದು ತುಂಬ ಜನರಿಗೆ ಗೊತ್ತಿಲ್ಲ ರೀ. ಈ ಟೆಕ್ನಿಕ್ ಉಪಯೋಗಿಸಿದ್ರೆ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಒಂದೇ ಒಂದು ಸಲ ನಾ ತೋರಿಸಿರುವಂಥ ವಿಧಾನದಾಗ ನೀವು ಮಾಡಿ ನೋಡಿದ್ರಿ ಅಂತಂದ್ರೆ ಅದ್ಭುತವಾಗಿರುವಂಥ ದೋಸೆನ ರೆಡಿ ಮಾಡ್ಕೋತೀರಿ. ಈಗ ಇನ್ನೊಂದು ಕಪ್ ನೀರನ್ನು ನಾನಿಲ್ಲಿ ಹಾಕಾಕತ್ತೀನಿ ನೋಡ್ರಿ. ಟೋಟಲ್ ಆಗಿ ನೋಡ್ರಿ, ನಾವೀಗ 5.5 ಕಪ್ ನೀರು, 1.5 ಕಪ್ ಮಜ್ಜಿಗೆ, 7 ಕಪ್ ಹಾಕೀನಿ ನಾನೀಗ. ಇಲ್ಲಿ ನೋಡ್ರಿ, ಈಗ ನೋಡ್ರಿ ಕರೆಕ್ಟ್ ಐತ್ರಿ ಕನ್ಸಿಸ್ಟೆಂಟಿ. ಸೂಪರ್, ಹಿಂಗೆ ಇರ್ಬೇಕ್ರಿ ನಿಮ್ಮದು ಬ್ಯಾಟ್ರ್. ಏನಪ್ಪ ಇಷ್ಟು ನೀರು ಐತಿದು ಹೆಂಗೆ ಮಾಡಬೇಕು ಅಂತ ಟೆನ್ಷನ್ ತೊಗೋಬೇಡ್ರ, ಆರಾಮಾಗಿ ಮಾಡ್ಬೋದ್ರಿ. ಆರಾಮಾಗಿ ಕ್ರಿಸ್ಪಿ ಆಗತ್ತೆ ರೀ. ನಾ ತೋರಿಸಿದ್ನಲ್ರಿ ನಿಮಗೆ ಕಟ್ ಮಾಡಿ, ಅದೇ ಥರ ದೋಸೆ ರೆಡಿ ಆಗತ್ತೆ ರೀ. ಈಗ ಇದ್ರೊಳಗೆ ನಾವು ಈರುಳ್ಳಿ ಏನು ಕಟ್ ಮಾಡ್ಕೊಂಡಿವಲ್ರಿ, ಅದನ್ನು ಹಾಕ್ಕೊಳ್ಳೋಣ್ರಿ. ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕೋರೆ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕೊಳ್ರಿ. ಆದಷ್ಟು ನಾನು ಎಷ್ಟು ಚಿಕ್ಕದಾಗಿ ಕಟ್ ಮಾಡೀನಿ ಅಷ್ಟೇ ಚಿಕ್ಕದಾಗಿ ಕಟ್ ಮಾಡ್ಕೊರಿ. ಚಲೋ ಹೊತ್ನ್ಯಂಗ ಮಿಕ್ಸ್ ಮಾಡ್ಕೊರಿ. ಇದೇನಪ್ಪ ಸಾರು ಇದ್ದಂಗೆ ಐತಿ, ಹೆಂಗೆ ದೋಸೆ ಮಾಡ್ತಾರ ಅಂಥೇಳಿ ಟೆನ್ಷನ್ ತೊಗೋಬ್ಯಾಡ್ರ, ಆರಾಮಾಗಿ ಮಾಡ್ಬೋದ್ರಿ. ಇವಾಗ ನಿಮ್ಮ ಉಪ್ಪನ್ನು ಸ್ವಲ್ಪ ಟೇಸ್ಟ್ ನೋಡಿ, ಬೇಕು ಅಂದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸ್ರಿ. ಈ ಗ್ಯಾಸ್ ಫ್ಲೇಮನ್ನು ಆನ್ ಮಾಡ್ಕೊರಿ, ದೋಸೆ ಹಂಚನ್ನು ಇಡ್ರಿ. ಇಟ್ಟು ಹೈ ಫ್ಲೇಮ್ ಮಾಡ್ರೆ, ಇದಕ್ಕೆ ಲೋ ಫ್ಲೇಮ್ ಬ್ಯಾಡ್ರಿ, ಹೈ ಫ್ಲೇಮ್ನಾಗ ಇಡ್ರಿ. ಹಂಚ ಚಲೋತ್ನಂಗೆ ಬಿಸಿಯಾಗಿರ್ಬೇಕ್ರ. ನೀವು ಬಿಸಿ ಇರ್ಲಾರ ಹಂಚಿನಾಗ ಹಾಕಕ್ಕೆ ಹೋಗ್ಬೇಡ್ರ. ಮತ್ತು ಬಿಸಿ ಇರ್ಲಾರ ಹಂಚಿನಾಗ ಹಾಕಿರಂದ್ರೆ ದೋಸೆ ಬರಲ್ಲ ರೀ. ಚಲೋತ್ನಂಗೆ ಖಡಕ್ ಬಿಸಿಯಾಗಿರ್ಬೇಕ್ರಿ ಹಂಚು ನಮಗೆ. ಈಗ ದೋಸೆ ಮಾಡ್ಬೇಕಾದ್ರೆ ಕಂಪಲ್ಸರಿ ನಾವು ಹಿಟ್ಟನ್ನು ಮಿಕ್ಸ್ ಮಾಡೇ ಹಾಕ್ಬೇಕ್ರಿ. ಹಾಕಿದ ತಕ್ಷಣ ನೋಡ್ರಿ ಸೊರ್ರ ಅನ್ಬೇಕ್ರಿ ಅದು. ಈ ಥರ ಚೆಲ್ಬೇಕ್ರಿ ನಾವು ದೋಸೆ ಹಿಟ್ಟನ್ನು, ಇದೇ ಥರ ಚೆಲ್ಬೇಕ್ರಿ. ನೋಡ್ರಿ, ನಾ ಗರಿಟಿಯಿಂದನ ಹಾಕೋದು ತೋರ್ಸಾಕತ್ತೀನಿ ರೀ ನಿಮಗೆ.
ಒಂದೇ ಸಲ ತೊಗೊಂಡು ಹಾಕ್ಬೇಕಂತ ಏನಿಲ್ಲರಿ, ನಾವು ಗರಿಟಿಯಿಂದನೇ ಈ ರೀತಿಯಾಗಿ ಹಾಕೋಬೋದ್ರಿ. ಇಲ್ಲಿ ನೋಡ್ರಿ, ಆರಾಮಾಗಿ ಹಿಂಗೆ ಚೆಲ್ತಾನೆ ಬರ್ಬೇಕ್ರಿ ನಾವು. ಹಂಚಿನ ತುಂಬ ಹಾಕೊಂಬಿಡ್ರಿ. ಈಗ ಇದು ಹಂಚಿನ ತುಂಬ ಐತಲ್ರ, ಫ್ಲೇಮನ್ನು ಫುಲ್ಲೇ ಇರಲಿ. ಈಗ ನೋಡ್ರಿ ನಾ ಫುಲ್ಲೇ ಐತ್ರಿ, ಇದಕ್ಕೆ ಲೋ ಅವಶ್ಯಕತೆ ಇಲ್ಲರಿ. ಇದಕ್ಕೆ ಸ್ವಲ್ಪ ಇದಕ್ಕೆ ಫ್ಲೇಮ ನಮಗೆ ಜಾಸ್ತಿನೇ ಬೇಕಾಗತ್ತೆ, ಹಾಗಾಗಿ ಫುಲ್ನೆಲ್ಲ ಇಟ್ಟು ನೋಡ್ರಿ ನಾನು. ಇವಾಗ ದೋಸೆ ಹಂಚಿನ ತುಂಬ ದೋಸೆ ಇರೋದ್ರಿಂದ ನೋಡ್ರಿ ಹಿಂಗೆ ಆಟು ಇಟ್ಟು ಆಟು ಇಟ್ಟು ತಿರುಗಿಸ್ಕೊಂತ ನಾವು ಫುಲ್ಲು ಚಲೋತ್ನಂಗೆ ಇದನ್ನು ಸುಡ್ಬೇಕ್ರಿ. ನೀವು ಒಂದೇ ಕಡೆ ಸೆಂಟ್ರ್ನ್ಯಾಗ ಇಟ್ಬಿಟ್ರಿ ಹಂಚ್ ಅಂತಂದ್ರೆ ಸೆಂಟ್ರ್ನೊಳಗೆ ಕೆಂಪಾಗತ್ರ, ಸುತ್ತೆಲ್ಲ ನಮಗೆ ಹಸಿ ಉಳಿತೈತ್ರಿ, ಬೆಳ್ಳಗಾಗ್ತೈತ್ರಿ. ಅದಕ್ಕೆ ನಾವು ಹಿಂಗೆ ರೌಂಡ್ ಆಫ್ ಮಾಡ್ಕೊತಾನ ನಾವು ಮಾಡಿದ್ವಂದ್ರೆ ಈವನ್ ಆಗಿರುವಂಥ ಬಣ್ಣ ಬರ್ತೈತ್ರಿ. ಈಗ ಸ್ವಲ್ಪ ಮ್ಯಾಲಿನ ಕಲರ್ ಚೇಂಜ್ ಆಯಿತು ಅಂದಾಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿ ಎಣ್ಣೆ ಹಾಕ್ರಿ. ಈ ಎಣ್ಣೆ ಹಾಕಬೇಕಾದ್ರೆ ಮಾತ್ರ ಗ್ಯಾಸ್ ಫ್ಲೇಮನ್ನು ಲೋ ಮಾಡ್ರೆ. ಈಗ ಎಣ್ಣೆ ಹಾಕಿದ ಮೇಲೆ ಮತ್ತೆ ಫ್ಲೇಮನ್ನು ಫುಲ್ ಇಟ್ಟು ಇದನ್ನು ನೋಡ್ರಿ ಆಟು ಇಟ್ಟು ತಿರುಗಿಸ್ಕೊರಿ ಹಿಂಗೆ. ಈಗ ನೋಡ್ರಿ ಎಣ್ಣೆ ಒಳಗೆ ನಮ್ಮ ದೋಸೆ ಚೆನ್ನಾಗಿ ಕುದಿಯಾಕತ್ತೈತೆ ನೋಡ್ರಿ. ಈಗ ಫ್ಲೇಮನ್ನು ನೋಡ್ರಿ ಹೈ ಮಾಡಿದೆ ರೀ ನಾನು. ಹೈ ಮಾಡಿ ಈಗ ನೋಡ್ರಿ ಆಟು ಇಟ್ಟು ತಿರುಗಿಸ್ಕೊಂತ ಮ್ಯಾಲೆಲ್ಲ ಕಲರ್ ಬರ್ಬೇಕ್ರಿ, ಅದು ಬ್ರೌನ್ ಕಲರ್ ಬರ್ಬೇಕ್ರಿ ಮ್ಯಾಲೆ ಕೂಡ. ಅಲ್ಲಿವರೆಗೆ ನಾವು ಇದನ್ನು ಮುಟ್ಟಾಕ ಹೋಗ್ಬಾರ್ದ್ರಿ. ಅದನ್ನು ತನ್ನಿಂತಾನೆ ಆರಾಮಾಗಿ ಎದ್ದೇಳ್ತೈತ್ರಿ ಅದು. ಆಟು ಇಟ್ಟು ಆಟು ಇಟ್ಟು ತಿರುಗಿಸ್ಕೊಂತನ ನಾವು ಹಿಂಗೆ ಚಲೋತ್ನಂಗೆ ಇದನ್ನು ನೋಡ್ರಿ ಸುಡ್ಬೇಕ್ರಿ ಹಿಂಗೆ. ನೋಡ್ರಿ ಕಲರ್ ಚೇಂಜ್ ಆಗ್ತಾ ಬರಾಕ್ತೈತೆ ನೋಡ್ರಿ. ಇಲ್ಲಿ ನೋಡ್ರಿ ಫುಲ್ ಕಲರ್ ಹಿಂಗೆಲ್ಲ ಬ್ರೌನ್ ಆಯ್ತು ಹೌದಲ್ರಿ. ಈ ಥರ ಆಗ್ಬೇಕ್ರಿ ನಮಗದು. ಈ ಥರ ಆಗುವರೆಗೆ ನಾವು ಅದನ್ನು ಮುಟ್ಟಾಕ ಹೋಗ್ಬಾರ್ದ್ರಿ. ಈಗ ಪರ್ಫೆಕ್ಟ್ ಆಗೈತ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಲೋ ಮಾಡಿರಿ, ಲೋ ಮಾಡಿ ತೆಗೀರಿ. ಇವಾಗ ನೋಡ್ರಿ ಆರಾಮಾಗಿ ನೋಡ್ರಿ ಹೆಂಗೆ ಬರ್ತೈತಿ, ಏನೂ ಕಷ್ಟ ಆಗಂಗಿಲ್ಲ ರೀ. ಎಷ್ಟು ನಾವು ಕರೆಕ್ಟ್ ಮಾಡ್ಕೋತೀವಲ್ರಿ ಬ್ಯಾಟ್ರ, ಅದ್ರ ಮೇಲೆ ನಮ್ಮ ದೋಸೆ ಅನ್ನೋದು ಕರೆಕ್ಟ್ ಆಗತ್ತೆ ರೀ. ಈಗ ಹೊಳ್ಳಿ ಸಾಕು ತೋರ್ಸಾಕತ್ತೀನಿ ರೀ. ಎರಡೂ ಕಡೆ ಬೇಯಿಸೋ ಅವಶ್ಯಕತೆ ಇಲ್ಲರ, ಒಂದೇ ಕಡೆ ಬೇಯಿಸ್ಕೊರ. ನಾನಿಲ್ಲಿ ನಿಮ್ಮ ಹಿಂಬರ್ಕಿ ಹೆಂಗೈತಿ ಅಂತ ಉಲ್ಟಾ ತೋರ್ಸಾಕೋಸ್ಕರ ಹೊಳ್ಳಿ ಸಾಕಿದ್ದೆ ರೀ ಅದರಲ್ಲಿ ನಾನು. ನೋಡ್ರಿ ವಾವ್ ಕಲರ್ ನೋಡ್ರಿ ಯಾವ ರೀತಿ ಐತಿ. ನಾವು ಒಂದೇ ಒಂದು ಟೆಕ್ನಿಕ್, ಕಡಗೋಲಿನ ಟೆಕ್ನಿಕ್ನಿಂದ ಈ ಶೈನಿಂಗ್ ಬರ್ತೈತ್ರಿ ಇದು. ನೋಡ್ರಿ ಸೂಪರ್ ಆಗಿರುವಂಥ ಗಾಜು ಗಾಜು ಕಂಡಂಗೆ ಕಾಣಕತ್ತೈತಿ ನೋಡ್ರಿ ನಮಗೆ. ನೋಡ್ರಿ ಎಷ್ಟು ಸರಿಯಾಗಿ ಬಂದೈತಿ. ಇಲ್ಲಿ ನೋಡ್ರಿ, ನೋಡ್ರಿ ಎಷ್ಟು ಕ್ರಿಸ್ಪಿ ಐತಿ ನೋಡ್ರಿ. ಈಗ ಇನ್ನೊಂದನ್ನು ಹಾಕಿ ತೋರಿಸ್ತೀನಿ ನೋಡ್ರಿ. ಸೂಪರ್ ಆಗಿರುವಂಥ ಬಣ್ಣ. ಪ್ರತಿ ಸಾರಿ ನಾವು ದೋಸೆ ಹಾಕ್ಬೇಕಾದ್ರೆ ಕಂಪಲ್ಸರಿ ಹಿಟ್ಟನ್ನು ಮಿಕ್ಸ್ ಮಾಡಿ ಮಾಡೇ ಹಾಕ್ಬೇಕ್ರಿ ನಾವು. ಯಾಕಂದ್ರೆ ಇಲ್ಲಾಂದ್ರೆ ಕೆಳಗೆ ಗಟ್ಟಿಗಿರ್ತೈತ್ರಿ, ಮೇಲೆ ನೀರು ಕುಂತಿರ್ತೈತ್ರಿ. ಅದಕ್ಕೋಸ್ಕರ ಹಿಂಗೆ ಚಲೋ ಹೊತ್ನ್ಯಾಗ ಒಂದು 3-4 ಸಲ ಮಿಕ್ಸ್ ಮಾಡಿ ಎತ್ತಿ ಎತ್ತಿ ಹಾಕಿ ನಂತರ ಹಾಕ್ರಿ. ಫ್ಲೇಮ ಹೈ ಇರಲಿ ರೀ. ಹಿಂಗೆ ಚಲ್ರಿ ಹಿಂಗೆ. ಇದಕ್ಕೆ ಹರಡೋದು ಅದು ಏನೂ ಬೇಕಾಗಿಲ್ಲ ರೀ. ಸಣ್ಣ ಮಕ್ಕಳು, ಬಿಗಿನರ್ಸ್, ಬ್ಯಾಚುಲರ್ಸ್ ಯಾರು ಬೇಕಾದರೂ ಮಾಡ್ಬೋದು ರೀ. ಬರೀ ಹಿಂಗೆ ಚೆಲ್ಲೋದು ಅಷ್ಟೇ ರೀ. ಇದನ್ನು ಸ್ಪೂನ್ಯಾಗ ಹಿಟ್ಟು ತೊಗೊಳೋದ್ರಿ, ಹಿಂಗೆ ಚೆಲ್ಲೋದ್ರಿ.
ಈ ಚೆಲ್ಲಾಕ ಒಂದು ಬಂದ್ರೆ ಆಯ್ತು ರೀ. ಫಸ್ಟ್ ಒಂದು ಎರಡು ಸಲ ನಿಮಗೆ ಬಂದಿಲ್ಲ ಅನ್ಕೋರಿ, ಹಾಗೆ ಟ್ರೈ ಮಾಡಿರಿ, ಬರ್ತೈತೆ ರೀ. ಇಲ್ಲಿ ನೋಡ್ರಿ, ಆರಾಮಾಗಿ ನಾವು ಹಂಚಿನ ತುಂಬ ಹಾಕ್ಕೊಂಡಿವ್ರಿ. ಈಗ ಹೈ ಫ್ಲೇಮ್ ಇಟ್ಟು ಅಗಲ್ ಹೆಂಗೆ ನಾವು ಆಟು ಇಟು ತಿರುಗಿಸ್ಕೊಂತನ ಬೇಯಿಸ್ಕೊಂಡಿವ್ರಿ, ಅದೇ ಥರನ ಬೇಯಿಸ್ಕೊರಿ. ಮ್ಯಾಲಿನ ಸ್ವಲ್ಪ ಕಲರ್ ಚೇಂಜ್ ಆಯಿತು ಅಂದಾಗ ಎಣ್ಣೆ ಹಾಕ್ರಿ. ಇವಾಗ ಎಣ್ಣೆ ಹಾಕ್ರಿ, ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕೋ ಮುಂದಾಗ ಮಾತ್ರ ಫ್ಲೇಮನ್ನು ಲೋ ಮಾಡಿರಿ. ಎಣ್ಣೆ ಹಾಕಿದ ತಕ್ಷಣವೇ ನಾವೇನು ಮಾಡ್ಬೇಕ್ರಿ, ಫ್ಲೇಮನ್ನು ಹೈನಲ್ಲಿಡಬೇಕು. ಈಗ ನೋಡಿರಿ, ಪರ್ಫೆಕ್ಟಾಗಿ ಇದು ಕೂಡ ನಮ್ಗೆ ಬೆಂದಾಯ್ತು ರೀ. ನೋಡಿರಿ, ಸೂಪರ್ ಆಗಿರುವಂಥ ನಮ್ಮ ದೋಸೆ ರೆಡಿ ಆಯ್ತು ರೀ. ನೋಡಿರಿ ಎಷ್ಟು ಹೋಲ್ಸದಾವ ನೋಡ್ರಿ, ಆಹಾ ಹಾ ಸೂಪರ್. ನೋಡ್ರಿ, ನಮ್ಮದು ಎಡ್ಜಸ್ಸಿನ ಮ್ಯಾಲೆ ಬಂದೈತ್ರಿ ದೋಸೆ, ಆದರೂ ಕೂಡ ಏನೂ ಕಷ್ಟ ಆಗಂಗಿಲ್ಲ ರೀ. ಇಲ್ಲಿ ನೋಡ್ರಿ, ಮೊದಲಿನ ದೋಸೆಕ್ಕಿಂತ ಇದು ಇನ್ನೂ ಚೆನ್ನಾಗಿ ಕಲರ್ ಬಂದೈತೆ ನೋಡ್ರಿ. ಯಾಕಂದ್ರೆ ಆಮೇಲೆ ಇನ್ನೂ ಚೆನ್ನಾಗಿದ್ದು ಹಂಚು ಬಿಸಿ ಆಗಿರ್ತೈತೆ ರೀ ನಮ್ಮದು. ಅವಾಗ ನೋಡ್ರಿ ಇನ್ನೂ ಕಲರ್ ಬರ್ತೈತೆ ರೀ ಅದು. ಇಲ್ಲಿ ನೋಡ್ರಿ, ಮಾಡ್ತಾ ಮಾಡ್ತಾ ನಮ್ಮ ದೋಸೆ ಕಲರ್ ಹೆಚ್ಚಾಗ್ತಾನೆ ಹೋಗ್ತೈತೆ ರೀ. ನೋಡ್ರಿ, ಸೂಪರ್ ಆಗಿರುವಂಥ ಬಣ್ಣ, ಬಂಗಾರದ ಬಣ್ಣ ಬಂತ್ರಿ ನಮಗೆ. ಎಷ್ಟು ಶೈನಿಂಗ್ ಐತೆ ನೋಡ್ರಿ. ನಾವು ಉಪಯೋಗಿಸಿರುವಂಥ ಆ ಕಡಗೋಲ್ ಟೆಕ್ನಿಕನ್ನು ನೀವು ಉಪಯೋಗಿಸಿ ಮಾಡಿರಿ, ಸೂಪರ್ ಆಗಿರುವಂಥ ದೋಸೆಯನ್ನು ನೀವು ಕೂಡ ರೆಡಿ ಮಾಡ್ಬೋದು. ಆಹಾಹಾ, ಮೌತ್ ವಾಟ್ರಿಂಗ್ ರೆಸಿಪಿ ಅಂತಾನೆ ಹೇಳ್ಬೋದು ರೀ ನಮಗೆ. ಬಾಯಿ ಚಪ್ಪರಿಸಿ ಬೆರಳು ಚೀಪಿ ತಿಂತಾರೆ ನೋಡ್ರಿ. ಕಟ್ ಮಾಡಿ ತೋರಿಸ್ತೀನಿ ನೋಡ್ರಿ ಈಗ ನಿಮಗೆ. ಇಲ್ಲಿ ನೋಡ್ರಿ, ನೋಡ್ರಿ ಫುಲ್ಲು ದೋಸೆ ಪೀಸ್ ಪೀಸ್ ನೋಡ್ರಿ, ಎಷ್ಟು ಪೀಸ್ ಪೀಸ್, ಎಷ್ಟು ಗರಿ ಗರಿ ಐತಿ, ಎಷ್ಟು ಕ್ರಿಸ್ಪಿ ಐತಿ ನೋಡ್ರಿ. ಈ ಈರುಳ್ಳಿ ಆನಿಯನ್ ಬಟರ್ ಮಿಲ್ಕ್ ದೋಸೆಯನ್ನು ಯಾವತ್ತಾದರೂ ಈ ರೀತಿಯಾಗಿ ಯಾರನ್ನು ಮಾಡ್ಯಾರೇನ್ರಿ? ಮಾಡಿದ್ರೆ ಕಮೆಂಟ್ ಹಾಕ್ರಿ, ನಾವು ಮಾಡೀವಿ ಅಂತೇಳಿ. ನಾವು ಕೂಡ ನಿಮ್ಮ ರೆಸಿಪಿಯನ್ನು ನೋಡಿ ನಾವು ಸಂತೋಷ ಪಡ್ತೀವಿ ರೀ. ಇದನ್ನು ನೋಡ್ರಿ, ಇದ್ರೊಳಗೆ ನಾವು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಸ್ವಲ್ಪ ಬಾಯಿ ತುಂಬ ಖಾರ ಹಾಕಿ ಮಾಡಿದ್ರಂದ್ರೆ ಚಟ್ನಿ ಕೂಡ ಅವಶ್ಯಕತೆ ಇಲ್ಲರಿ, ಹಾಗೆ ತಿನ್ಬೋದು. ಎಷ್ಟು ಕ್ರಿಸ್ಪಿ ಐತೆ ನೋಡ್ರಿ, ಸೌಂಡ್ ಕೇಳ್ರಿ. ತುಂಬ ಅಂದ್ರೆ ತುಂಬ ಕ್ರಿಸ್ಪಿ ಇರ್ತೈತೆ ರೀ. ಕೇಳಿದ್ರೆ ಹೌದಿಲ್ಲ ರೀ, ಸಖತ್ತಾಗಿರ್ತೈತೆ ರೀ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಈ ಬಟರ್ ಮಿಲ್ಕ, ಈ ಆನಿಯನ್ ದೋಸೆ ಇಷ್ಟಪಡಂಗಿಲ್ಲ ಅನ್ನೋರ ಯಾರೂ ಇಲ್ಲರಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಒಬ್ಬೊಬ್ಬರ 8-8 10-10 ದೋಸೆ ತಿಂತಾರೆ ನೋಡ್ರಿ, ಅಷ್ಟು ರುಚಿಯಾಗಿರ್ತೈತೆ ರೀ.
ಹೊಟ್ಟೆ ತುಂಬಿದ್ರು ಕೂಡ ಇನ್ನೂ ತಿನ್ಬೇಕು ಅನಿಸ್ತೈತ್ರಿ, ಆದ್ರೆ ಹೊಟ್ಟೆ ತುಂಬತೈತ್ರಿ, ಮನಸ್ಸು ತುಂಬಂಗಿಲ್ಲ ರೀ. ಇನ್ನೂ ಬೇಕು ಇನ್ನೂ ಬೇಕು ಅಂತ ಕೇಳ್ತೈತೆ. ಅಷ್ಟು ಅದ್ಭುತವಾಗಿರುವಂಥ ರೆಸಿಪಿ ರೀ ಇದು ದೋಸೆ. ಒಂದ ಒಂದು ಸಲ ಟ್ರೈ ಮಾಡಿರಿ. ಈಗ ನೋಡಿರಿ, ಇದಕ್ಕೆ ಸರ್ವ್ ಮಾಡ್ತಿರುವಂಥ ಈ ಚಟ್ನಿ ರೆಸಿಪಿಯನ್ನು ಕೂಡ ನಾನು ಆಲ್ರೆಡಿ ನಿನ್ನೆ ಶೇರ್ ಮಾಡೀನಿ. ಇದು 1 ಲಕ್ಷ ವೀಕ್ಷಣೆಯನ್ನು ಪಡೆದಂಥ ಚಟ್ನಿ ರೆಸಿಪಿ ರೀ. ನೀವೇನಾರ ನೋಡಿಲ್ಲ ಅಂತಂದ್ರೆ ನೋಡ್ರಿ, ಈ ಚಟ್ನಿ ರೆಸಿಪಿಯನ್ನು ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ನಾನು ಕೊಟ್ಟಿರ್ತೀನಿ, ಅದನ್ನು ನೋಡಿ ನೀವು ಕೂಡ ಒಂದು ಸಾರಿ ಟ್ರೈ ಮಾಡಿರಿ. ಈಗ ಈ ಚಟ್ನಿ ಜೊತೆಗೆ ನೋಡ್ರಿ ಸೂಪರ್ ಆಗಿರ್ತೈತ್ರಿ. ಈಗ ನೋಡ್ರಿ ನಮ್ಮ ದೋಸೆ ಎಡ್ಜಿಸ್ವರೆಗೆ ನೋಡ್ರಿ ಯಾವ ರೀತಿಯಾಗಿ ಬಣ್ಣ ಬಂದಿದೆ ಅಂತ. ಸೇಮ್ ನಮ್ಮ ಅಚ್ಚು ಬಂಗಾರ ಯಾವ ರೀತಿ ಇರ್ತೈತ್ರಿ, ಶುದ್ಧ ಪರಿಶುದ್ಧವಾದ ಬಂಗಾರ ಆ ರೀತಿ ಬಂದಿದೆ ನೋಡ್ರಿ ನಮ್ಮ ದೋಸೆ ಕಲರ್. ಈ ಚಟ್ನಿ ಜೊತೆಗೆ ಪರ್ಫೆಕ್ಟ್ ಕಾಂಬಿನೇಷನ್ ರೀ. ಈ ಚಟ್ನಿ ಕೂಡ ಒಂದು ಡಿಫ್ರೆಂಟ್ ಆಗಿರುವಂಥ ವಿಧಾನದಲ್ಲಿ ಮಾಡಿರುವಂಥ ಚಟ್ನಿ. ಸೌಂಡ್ ಕೇಳಿದ್ರಿ, ಸೂಪರ್ ಆಗಿರ್ತೈತ್ರಿ. ಅರ್ಥ ಆಯ್ತದಲ್ರಿ ಹೆಂಗೆ ಮಾಡ್ಬೇಕಂತ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇದಕ್ಕೆ ನೋಡ್ರಿ, ಈ ಚಟ್ನಿಗೆ ನಾವು ಹುರ್ಗಡ್ಲೆ ಆಗಲಿ, ಕೊಬ್ಬರಿ ಆಗಲಿ, ಮತ್ತು ಶೇಂಗಾ ಆಗಲಿ ಯಾವುದು ಯೂಸ್ ಮಾಡಿಲ್ಲ ರೀ. ಈ ಚಟ್ನಿ ಮಾಡೋದು ಕೂಡ ಒಂದು ಡಿಫ್ರೆಂಟ್ ಆಗಿರುವಂಥ ಒಂದು ಹೊಸ ವಿಧಾನದ ಚಟ್ನಿನೇ ರೀ. ಇದನ್ನು ಕೂಡ ನೀವು ತಪ್ಪದ ಆ ರೆಸಿಪಿಯನ್ನು ಕೂಡ ನೋಡಿರಿ. ಈ ದೋಸೆ ನೋಡ್ರಿ ಎಷ್ಟು ಫಳ ಫಳ ಅಂತ ಹೊಳ್ಯಾಕತ್ತೈತ್ರಿ, ಕಣ್ಣು ಕುಕ್ಕಾಕತ್ತಾವ್ರಿ. ವಜ್ರ ವಜ್ರ ಡೈಮಂಡ್ ಹೊಳೆದಂಗೆ ಹೊಳ್ಯಾಕತ್ತೈತೆ ನೋಡ್ರಿ. ತುಂಬ ಅದ್ಭುತವಾಗಿರುವಂಥ ರೆಸಿಪಿ ರೀ. ಕೈ ತೊಳೆದ್ರು ಕೂಡ ಈ ದೋಸೆ ಚಟ್ನಿಯ ಘಮ ಹೋಗಲ್ಲ ರೀ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. Thanks for watching. Bye.